Hi hello friends, welcome back to my channel. ನಿನ್ನೆ ನಾನು ಹೇಳೋ ರೀತಿ ಪಾಠ ಓದೋ ಥರ ಇದೆ ಅಂತ ಯಾರೋ ಕಮೆಂಟ್ ಮಾಡಿದರು. ನಿಮಗೂ ಕೂಡ ಹಾಗೆ ಅನಿಸಿದ್ರೆ ಕಮೆಂಟ್ ಮೂಲಕ ತಿಳಿಸಿ, ಏನು ತಪ್ಪು ಮಾಡ್ತಾ ಇದ್ದೀನಿ ಅಂತ. ಅದಕ್ಕೆ ನಿಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ ಅಂತ ಕೂಡ ಅವರು ತಿಳಿಸಿದ್ದಾರೆ. ನೀವು ಕೂಡ ಪಾಠ ಥರ ಇದೆ ಅಂತ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ವಾ ಅಂತ ತಿಳಿಸಿ. ಈಗ ಕತೆಗೆ ಹೋಗೋಣ. ಆರು, ನೀನು ಸಚಿನ್ ಪ್ರೀತಿಸೋದೇ ಆದರೆ, ಅವನು ಖುಷಿ ಬಯಸೋದೇ ಆದರೆ, ಅರ್ಜುನ್ ಜೊತೆ ನೀನು ಖುಷಿಯಿಂದ ಇದ್ದಾಗ ಸಚಿನ್ ಸಂತೋಷ ಪಡ್ತಾನೆ ನೋಡು, ನೀನೇ ವಿಚಾರ ಮಾಡು ಅಂತಾರೆ. ಆಗ ಆರು ಆದರೂ ಭಯ ಇವರನ್ನು ಹಚ್ಕೊಳ್ಳೋಕ್ಕೆ, ಇವರಿಗೆ ಏನಾದರೂ ಆದರೆ ಅಂತ. ಅದಕ್ಕೆ ಆರು ಮಾತನ್ನ ಕೇಳಿದ ಅಜಯ್ ಅವರ ತಂದೆ, ಏನೂ ಆಗಲ್ಲ, ಆಗೋದಿದ್ರೆ ಇಷ್ಟೊತ್ತಿಗೆ ಆಗಬೇಕಿತ್ತು ಅಲ್ವಾ, ಏನಾದರೂ ಆಗಿದೆಯಾ? ಏನು ಅರ್ಜುನ್, ಏನಾದರೂ ತೊಂದರೆ ಆಗಿದೆಯಾ ನಿನಗೆ? ಹ್ಞೂ ಅಂಕಲ್, ತಾಳಿ ಕಟ್ಟಿದ್ದಕ್ಕೆ ಕೆನ್ನೆ ಪೆಟ್ಟು ತಿಂದಿದೆ, ಆದರೆ ಈ ಡಾಕ್ಟರ್ ಔಷಧಿ ಕೊಡಲಿಕ್ಕೆ ರೆಡಿನೇ ಇಲ್ಲ, ಅದು ಬಿಟ್ಟರೆ ಬೇರೆ ಏನೂ ತೊಂದರೆ ಇಲ್ಲ. ಮತ್ತು ಒಂದು ಹೊಸ ಪ್ರಾಜೆಕ್ಟ್ ಕೂಡ ಸಿಕ್ಕಿದೆ ಅಂಕಲ್, ತುಂಬ ದೊಡ್ಡದು, ಅದು ಖುಷಿ, ತುಂಬ ಪ್ರಯತ್ನ ಪಟ್ಟಿದ್ದೆ ಅದಕ್ಕೆ, ಇವಳು ಮನೆಗೆ ಬಂದ ಮೇಲೆ ಸಿಕ್ಕಿದ್ದು, ಅದು ಹ್ಯಾಪಿ ನ್ಯೂಸ್. ನೋಡು ಆರು, ನಿನ್ನ ಕಾಲ್ಗುಣದಿಂದ ಹೊಸ ಪ್ರಾಜೆಕ್ಟ್ ಸಿಕ್ಕಿದೆ ಅಂತ ಹೇಳ್ತಿದ್ದಾನೆ ಅರ್ಜುನ್. ಇನ್ನೇನು ಬೇಕು? ಈಗ ಸಾಕು ಡಿಸ್ಕಷನ್, ಹೋಗಿ ಕೈಕಾಲು ಮುಖ ತೊಳೆದು ಫ್ರೆಶ್ ಆಗಿ ಎಲ್ಲರೂ ಊಟ ಮಾಡೋಣ. ನಡಿ ಯಾರು, ಮನೆಯಲ್ಲಿ ಏನೂ ತಿಂದಿಲ್ಲ, ಬೇಗ ಫ್ರೆಶ್ ಆಗು, ಊಟ ಮಾಡುವಂತೆ ಅಂತಾನೆ ಅರ್ಜುನ್. ಯಾಕೆ ಅದಕ್ಕೆ ತಿಂಡಿ ಮಾಡಿಲ್ವಾ? ಅಯ್ಯೋ ಇಲ್ಲ ಕಣೋ, ನನಗೆ ಪಾನಿಪುರಿ ತಿನ್ನಬೇಕು ಅಂತ ಅನಿಸಿದ್ದಕ್ಕೆ ಹಾಗೆ ಬಂತು ದಾರಿಲಿ ಪಾನಿಪುರಿ ತಿಂದು ಬಂದೆ. ಹ್ಞೂ ಸರಿ, ಈಗ ಊಟ ಮಾಡೋಣ ಬನ್ನಿ. ಅರ್ಜುನ್ ಮನಸ್ಸಿನಲ್ಲಿ ಮನೆಯಲ್ಲಿ ಅಷ್ಟೊಂದು ಅತ್ಲು, ಬೇರೆ ಕಾರಣಕ್ಕೆ ತಿಂಡಿ ಮಾಡಿಲ್ಲ, ಮತ್ತೆ ಅದನ್ನು ಇವ್ರ ಮುಂದೆ ತೋರಿಸ್ಕೊಳ್ಳಲ್ಲ. ನಿಜವಾಗ್ಲೂ ಗ್ರೇಟ್ ಕಣೆ ನೀನು, ನನ್ನ ಮನೆಗೆ ಕರೆಕ್ಟ್ ಸೊಸೆ ಕಣೆ, ನೀನು ತುಂಬ ಪ್ರೀತಿ ಮಾಡ್ತೀನಿ, ಪ್ಲೀಸ್ ನನ್ನ ಪ್ರೀತಿ ಒಪ್ಕೊಳ್ಳೆ ಆರು ಅಂತ ಅರ್ಜುನ್ ಮನಸ್ಸಲ್ಲೇ ಅನ್ಕೋತಾ ನಿಂತಿರ್ತಾನೆ. ಅಲ್ಲಿಗೆ ಬಂದೆ ಅಜಯ್, ಅಣ್ಣ ಏನು ಕನ್ಸು ಕಾಣ್ತಾ ಇದೀಯಾ? ನೀನು ಫ್ರೆಶ್ ಆಗು, ಊಟ ಮಾಡಿ ನಾಲ್ಕು ಜನ ಹೊರಗಡೆ ಹೋಗೋಣ. ಆದರೆ ಆರು ಬರಬೇಕಲ್ಲ. ಅಯ್ಯೋ ಅವರಿಗೆ ಶಾಪಿಂಗ್ ಹುಚ್ಚು, ಮತ್ತು ಪಿಕ್ಚರ್ ಹಾಡು ಅಂದರೆ ತುಂಬ ಇಷ್ಟ. ನಿಮ್ಮ ಮನೇಲಿ ಟಿವಿ ನೋಡಲ್ವಾ? ಇಲ್ಲ ಕಣೋ, ಒಬ್ಬಳೇ ವಿಚಾರ ಮಾಡ್ಕೋತಾ ಕೂತಿರ್ತಾಳೆ. ನೀನು ಅವಳಿಗೊಂದು ಟಿವಿ ಹಾಕ್ಸು ರೂಮಲ್ಲಿ. ರೂಮಲ್ಲಿ ಟಿವಿ ಇದೆ, ನಾನೇ ಅದನ್ನು ಬಂದ್ ಮಾಡಿಸಿದ್ದೀನಿ, ಇವತ್ತು ಸ್ಟಾರ್ಟ್ ಮಾಡಿಸ್ತೀನಿ. ಇವಳು ಖುಷಿಯಾಗಿದ್ದರೆ ಅಷ್ಟೇ ಸಾಕು. ಹ್ಞೂ ಬಾ, ಈಗ ಊಟ ಮಾಡೋಣ. ನಂತರ ಎಲ್ಲರೂ ಊಟ ಮಾಡಿ ನಾಲ್ಕು ಜನ ಫಿಲಮ್ಗೆ ಹೋಗಿ ಅಲ್ಲಿಂದ ಮಾಲ್ಗೆ ಹೋಗಿ ಜ್ಯೋತಿ ಡ್ರೆಸ್ ಪರ್ಚೇಸ್ ಮಾಡುವಾಗ ಅಜಯ್ ಅದಕ್ಕೆ ನೀವು ತಗೊಳ್ಳಿ ಅಂತಾನೆ.
ಅದಕ್ಕೆ ಆರು, ಏ ಬೇಡ ಕಣೋ, ಮೊನ್ನೆ ತಾನೇ ಆಂಟಿಕ ತಂದು ಕೊಟ್ಟಿದ್ದಾರೆ, ಮತ್ತ್ಯಾಕೆ? ಅಯ್ಯೋ ಈಗ ನೀವು ದೊಡ್ಡ ಸಾಫ್ಟ್ವೇರ್ ಹೆಂಡತಿ, ಬೇಕಾದ ಪರ್ಚೇಸ್ ಮಾಡಬಹುದು. ಆಗ ಅಲ್ಲಿಗೆ ಅರ್ಜುನ್ ಬಂದು, ಆರು ಇದು ನಿಂಗೆ ತುಂಬ ಚೆನ್ನಾಗಿ ಕಾಣುತ್ತೆ, ಇದನ್ನು ತಗೋ. ಅದನ್ನು ನೋಡ್ತಾ ಅದರ ರೇಟನ್ನು ನೋಡಿ, ಅಯ್ಯೋ ಮೊದಲು ಬೇಡ, ಯಾಕೆ, ನಿಂಗೆ ತುಂಬ ಚೆನ್ನಾಗಿ ಕಾಣುತ್ತೆ ತಗೋ, ಫಸ್ಟ್ ಟೈಮ್ ನಾ ಕೊಡಿಸ್ತಾ ಇದ್ದೀನಿ, ಪ್ಲೀಸ್ ಕಣೆ ತಗೋ, ಇದರಲ್ಲಿ ಕಲರ್ ಅಥವಾ ಸೈಜ್ ಇವೆ ನೋಡು. ಅದು ಹಾಗಲ್ಲ, ಮತ್ತೆ ಏನು ಪ್ರಾಬ್ಲಮ್, ನಾ ಚಾಯ್ಸ್ ಮಾಡಿದ್ದು ತಗೊಳ್ಳಿಕ್ಕೆ ಇಷ್ಟ ಇಲ್ಲ ಅಂದರೆ ನೀನೇ ಆರಿಸು. ಹ್ಞೂ ಹಾಗೇನಿಲ್ಲ, ಮೊನ್ನೆ ಆಂಟಿ ತಂದಿದ್ದಾರೆ ಮತ್ತ್ಯಾಕೆ ಅಂತ. ಈಗ ಅದನ್ನು ತಗೋ ಪ್ಲೀಸ್ ಕಣೆ ಆರು. ಅದು ಅದು ಇದಕ್ಕೆ ತುಂಬ ದುಡ್ಡು, ಸುಮ್ಮನೆ ಅಷ್ಟೊಂದು ಕಾಸ್ಟ್ಲಿ ಯಾಕೆ ಅಂತ. ದುಡ್ಡಿನ ಚಿಂತೆ ನಿನ್ಗ್ಯಾಕೆ, ಯಾವುದು ಬೇಕು ಅನ್ನೋದಷ್ಟೇ ಹೇಳು, ನಾ ಕೊಡಿಸ್ತೀನಿ. ಇದು ಇಷ್ಟ ಆಯ್ತಾ? ಹ್ಞೂ, ಟ್ರಯಲ್ ಮಾಡಿ ನೋಡ್ತೀಯಾ? ಬೇಡ, ಇದು ಕರೆಕ್ಟಾಗಿದೆ, ನನಗೆ ಇದೇ ಇರಲಿ ಅಂತಾಳೆ, ಮತ್ತೇನು ಬೇಡ. ಹ್ಞೂ ಸರಿ, ಈಗ ಮನೆಗೆ ಹೋಗೋಣ. ಹ್ಞೂ ಹೋಗೋಣ ಎಂದು ಒಂದು ನಿಮಿಷ ನಾ ಕಾಲ್ ಮಾಡಿ ಬರ್ತೀನಿ ಎಂದು ದೂರ ಹೋಗಿ ಗೀತಾಗೆ ಫೋನ್ ಹಚ್ಚಿ ಪವನ್ ಹೋಗಿರುವ ವಿಷಯ ಕನ್ಫರ್ಮ್ ಮಾಡಿಕೊಂಡು ಮನೆಗೆ ಹೋಗೋಣ ಎಂದಾಗ ಅರ್ಜುನ್ ಮೊಬೈಲ್ ಕೊಡಿಸ್ತೀನಿ ಬಾ. ಬೇಡ ಬೇಡ, ಈಗಾಗಲೇ ಡ್ರೆಸ್ಗೆ ಎಷ್ಟೊಂದು ದುಡ್ಡು ಕೊಟ್ಟಿದ್ದೀರಾ, ಮತ್ತೆ ಮೊಬೈಲ್ ಯಾಕೆ, ಬೇಡ, ನನಗೆ ಯೂಸ್ ಆಗೋದಿಲ್ಲ, ಸುಮ್ಮನೆ ಬನ್ನಿರಿ ಮನೆಗೆ ಹೋಗೋಣ, ನಾ ಪ್ರೀತಿಯಿಂದ ಕೊಡಿಸುವಾಗ ಯಾಕೆ ಬೇಡ ಅಂತೀಯ, ಈಗ ಬಾ ಎಂದು ಅರ್ಜುನ್ ಕರೆದುಕೊಂಡು ಹೋಗಿ ಸ್ಯಾಮ್ಸಂಗ್ ಕಂಪನಿಯ ಮೊಬೈಲ್ ಕೊಡಿಸುವನು. ತನ್ನ ಮೊಬೈಲಲ್ಲಿರುವ ಸಿಮ್ ತೆಗೆದು ಅದಕ್ಕೆ ಹಾಕಿ ಒಂದಿಷ್ಟು ಫ್ಯೂಚರನ್ನು ಹಾಕಿಸಿಕೊಂಡು ಅಜಯ್ ಜ್ಯೋತಿ ತಮ್ಮ ಮನೆಗೆ ಹೋದ್ರು. ಇವರಿಬ್ಬರು ತಮ್ಮ ಮನೆ ದಾರಿ ಹಿಡಿಯುವರು. ಮನೆಗೆ ಬಂದಾಗ ಗೀತಾ ಭೇಟಿಯಾಗಿ ಮನೆಯಲ್ಲಿ ಏನು ವಿಷಯ ಗೊತ್ತಾಗಿಲ್ಲ ಎನ್ನುವುದು ತಿಳಿದು ನೆಮ್ಮದಿಯ ಉಸಿರು ಬಿಟ್ಟು ಮಲಗುವಾಗ ಅರ್ಜುನ್ ಟಿವಿ ಹಚ್ಚಿ ಅದರಲ್ಲಿ ಕನ್ನಡ ಹಾಡುಗಳು ಬರ್ತಾ ಇತ್ತು. ಖುಷಿಯಿಂದ ಅವನ್ನು ನೋಡುತ್ತಾ ಕೂರುವಳು. ಅರ್ಜುನ್ ಅಲ್ಲೇ ಕೆಲಸ ಮಾಡುವಾಗ ಆರು ಅದರಲ್ಲಿ ಬರುವ ಹಾಡನ್ನು ತಾನು ಹೇಳುವಾಗ ಹಾಡ್ತಾ ಯಾಕೋ ಸಚಿನ್ ಅರ್ಜುನ್ ಮುಖ ಕಣ್ಣ ಮುಂದೆ ಬಂದು ಬೇಡ ಎಂದು ಚಾನಲ್ ಚೇಂಜ್ ಮಾಡುವಳು. ಮತ್ತೆ ಬೇರೆ ಚಾನಲ್ನಲ್ಲಿ ಒಂದು ಮುಂಜಾನೆ ಹಂಗೆ ಸುಮ್ಮನೆ ನಾವು ಹೋಗುವ ಬಾರೆ, ದಾರಿ ಇದ್ದಷ್ಟು ದೂರ ಹೋಗುವ ಬೇಡ ಅನ್ನೋರು ಯಾರೇ, ನನ್ನ ತಾರೆ ನಿನ್ನ ಮೇಲೆ ಗೋಲಿ ಆಡ್ತಿದ್ದ ವಯಸ್ಸಲ್ಲಿ ಪ್ರೀತಿ ಶುರುವಾಗೋಯ್ತು ಅನ್ನೋ ಸಾಂಗ್ ಬರ್ತಾ ಇರುತ್ತೆ. ಅದನ್ನು ಆರು ಕೂಡ ಗುನುಗ್ತಾ ಅರ್ಜುನ್ ಅಲ್ಲೇ ನಗ್ತಾ ವರ್ಕ್ ಮಾಡುವಾಗ ಜಾಹೀರಾತು ಬಂದಾಗ ಮತ್ತೆ ಚಾನಲನ್ನು ಬದಲಾಯಿಸಿದಳು ಆರು. ಅಲ್ಲಿನೂ ಜಾಹೀರಾತು ಕಂಡಾಗ ಸುಮ್ಮನೆ ಕೂರುವಳು. ಆಗ ಆರು ಅರ್ಜುನ್ ಮುಖ ನೋಡಿ, ಆರು ಎಲ್ಲ ಹಾಡು ಬರುತ್ತಾ ನಿಂಗೆ?
ಹಾಗೇನಿಲ್ಲ, ಆದರೆ ಹಾಡು ಅಂದರೆ ನನಗೆ ತುಂಬ ಇಷ್ಟ. ಆದರೂ ತುಂಬ ಚೆನ್ನಾಗಿ ಹಾಡ್ತೀಯ ಯಾರು? ಹ್ಞೂ, ನಿಜವಾದ ಸಿಂಗರ್ ಎಲ್ಲ ಸತ್ ಹೋಗಬೇಕು, ನನಗೆ ಹಾಡೋಕ್ಕೆ ಬರಲ್ಲ. ಬಟ್ ಕೇಳಿ ಕೇಳಿ ಸಾಹಿತ್ಯ ನೆನಪಿದೆ, ಅದು ಟಿವಿಲಿ ಬಂದಾಗ ಹೇಳ್ತೀನಿ, ಮತ್ತು ಬೇರೆ ಟೈಮಲ್ಲಿ ಬರಲ್ಲ. ಹ್ಞೂ ಸರಿ, ಮಲ್ಗಲ್ವಾ ಅಂತಾನೆ ಅರ್ಜುನ್. ಅದಕ್ಕೆ ಆರು, ಹ್ಞೂ ನಾಳೆನೂ ಟಿವಿ ಸ್ಟಾರ್ಟ್ ಆಗುತ್ತೆ ಅಲ್ವಾ ಅಂತ ಕೇಳ್ತಾಳೆ. ಹ್ಞೂ, ರೀಚಾರ್ಜ್ ಮಾಡಿಸಿದ್ದೀನಿ, ನೀ ಬೇಕಾದಾಗ ನೋಡಬಹುದು. ಸಾರಿ, thanks, good night ಎಂದು ಹೇಳಿ ಮಲಗುವಳು. ಅರ್ಜುನ್, ನಾನು ನಿನಗೆ ಟಿವಿ ರೀಚಾರ್ಜ್ ಮಾಡಿಸ್ಕೊಟ್ಟಿದ್ದಕ್ಕೆ ಏನೂ ಇಲ್ವಾ, ನನಗೇನು ಕೊಡಲ್ವಾ ಅಂತ ಕೇಳ್ತಾನೆ ಅರ್ಜುನ್. ನಾ ಹೇಳಿದ್ನಾ ರೀಚಾರ್ಜ್ ಮಾಡಿಸು ಅಂತ? ಇಲ್ಲ, ಆದರೂ ಮತ್ತೆ ಮೊಬೈಲ್ ಡ್ರೆಸ್ ಕೊಡಿಸಿದ್ದಕ್ಕಾದರೂ ನಾನು ನಿಮಗೆ ಏನೂ ಕೇಳಲಿಲ್ಲ, ನೀವೇ ಕೊಡಿಸಿದ್ದು ತಾನೇ ಅಂತಾಳೆ. ಅರ್ಜುನ್ ಇವಳೇನಪ್ಪ ದಾರಿಗೆ ಸಿಗ್ತಾ ಇಲ್ಲ ಅಂತ ಸ್ವಲ್ಪ ಯೋಚಿಸಿ, ಬೆಳಗ್ಗೆ ಅಜಯ್ ಮನೆಗೆ ಕರ್ಕೊಂಡು ಹೋಗಿದ್ನಲ್ಲ, ಅದಕ್ಕೆ ನಾವು ಒಬ್ಬಳೇ ಹೋಗ್ತೀನಿ ಅಂದರು ಬೆನ್ನತ್ತಿ ಬಂದರೆ ನೀವು ಡ್ರೈವರ್ ಕೆಲಸ ಮಾಡೋಕ್ಕೆ ಜಾಣ ಇದ್ದೀರಾ, ಒಳ್ಳೆ ಡ್ರೈವರ್, ಗುಡ್ ನೈಟ್ ಎಂದು ಹೇಳಿ ಅರ್ಜುನ್ ಹತ್ತಿರ ಬರುವುದರಲ್ಲಿ ಪೂರ್ತಿ ಹೊದ್ದು ಮಲಗುವಳು. ಎಷ್ಟೊತ್ತಾದರೂ ಅರ್ಜುನ್ ಇವಳಿಗೆ ಏನೂ ಮಾಡದೇ ಇದ್ದಾಗ ಆರು ಅಲ್ಲೇ ನಗುತ್ತಾ, ಬಹುಶಃ ವರ್ಕ್ ಜಾಸ್ತಿ ಇರ್ಬೋದು ಅಂತ ಮತ್ತೆ ಮುಸುಕು ತೆಗೆದಳು. ಅರ್ಜುನ್ ಮುಖದ ಹತ್ತಿರ ಇದ್ದಾಗ ಗಾಬರಿಯಾಗಿ ಕೂಗಬೇಕೆಂದು ಬಾಯಿ ತೆಗೆಯುವುದರಲ್ಲಿ ಅವಳ ಬಾಯಿಗೆ ಕೈ ಇಟ್ಟು, ನನಗೆ ಡ್ರೈವರ್ ಅಂತೀಯಾ? ಹೇಳಿಲ್ಲ ನಾನು ಆವತ್ತೇ ಆ ರೀತಿ ಕರಿಬೇಡ ಅಂತ, ಎಂಥ ಪನಿಷ್ಮೆಂಟ್ ಕೊಡ್ತೀನಿ ಗೊತ್ತಾ ಅಂತಾನು ಹೇಳಿದ್ದೀನಿ ಅಲ್ವಾ? ಗಾಬರಿಯಿಂದ ಆರು ಕಣ್ಣನ್ನು ಪಟಪಟ ಅಂತ ಬಡಿಯುವಾಗ ಹುಬ್ಬು ಹಾರಿಸಿ, ಕೊಡ್ಲಾ ಪನಿಷ್ಮೆಂಟ್? ತನ್ನ ಕೈಯಿಂದ ಅರ್ಜುನ್ ಕೈ ತೆಗೆಯುವಾಗ ಇನ್ನೂ ಒತ್ತಿ ಹಿಡಿದ. ಅಲ್ಲೇ ತನ್ನ ಕತ್ತನ್ನು ಆ ಕಡೆ ಈ ಕಡೆ ಮಾಡುವಳು. ಆಗ ಅರ್ಜುನ್, ಬಿಡಬೇಕಾ ಹ್ಞೂ ಎಂದು ತಲೆ ಅಲ್ಲಾಡಿಸುವಳು. ಆಗ ಅರ್ಜುನ್ ಕೈ ಬಿಟ್ಟು ಅಲ್ಲೇ ಪಕ್ಕದಲ್ಲಿ ಮಲಗಿದ. ಅವನನ್ನು ತಿರುಗಿ ನೋಡುವಳು. ಯಾಕೆ ಪನಿಷ್ಮೆಂಟ್ ಕೊಡಬೇಕಿತ್ತಾ? ಹ್ಞೂ ಬೇಡ ಎಂದು ಆರು ಪೂರ್ತಿ ಹೊದ್ದು ಮಲಗುವಳು. ಆಗ ಅರ್ಜುನ್ ನಗುತ್ತಾ ಅವಳ ಹತ್ತಿರ ಹೋಗಿ ಮಲಗುವನು. ಮತ್ತೆ ಮುಸುಕು ತೆಗೆದು ಅರ್ಜುನ್ ಮುಖ ನೋಡುವುದರಲ್ಲಿ ಅವಳನ್ನು ತಬ್ಬಿಕೊಂಡು ಮಲಗುವನು ಅರ್ಜುನ್. ಆರುಗೆ ಸಂಕೋಚ ಆದರೂ ಕೂಡ ನಂತರ ಅರ್ಜುನ್ ಗಟ್ಟಿಯಾಗಿ ತಬ್ಬಿಕೊಂಡು ಖುಷಿಯಿಂದ ಇರುವಾಗ ತಾನು ಕೂಡ ಸಂತೋಷದಿಂದ ಮಲಗುವಳು ಆರು. ಬೆಳಗ್ಗೆ ಆರು ಅರ್ಜುನ್ ಎದೆ ಮೇಲೆ ಮಲಗಿರುವಾಗ ಅವಳನ್ನು ದಿಂಬಿನ ಮೇಲೆ ಮಲಗಿಸಿ ಅವಳ ಹಣೆ ಮೇಲೆ ಚುಂಬಿಸಿ, I love you ಕಣೆ, ನಿನ್ನ ತುಂಬ ಪ್ರೀತಿ ಮಾಡ್ತೀನಿ, ಇನ್ನು ಯಾವಾಗ ನನ್ನ ಪ್ರೀತಿ ಒಪ್ಕೋತೀಯ? ಪ್ಲೀಸ್ ಕಣೆ, ನೀನು ನನ್ನ ಪ್ರೀತಿಸು ಎನ್ನುತ್ತಾ ಅವಳ ಮುಂಗುರುಳನ್ನು ಸರಿಸಿ ಮತ್ತೊಮ್ಮೆ ಹಣೆ ಮೇಲೆ ಚುಂಬಿಸಿ ಹೊರಡುವನು. ನಂತರ ಆರುಗೆ ಎಚ್ಚರವಾಗಿ ಎದ್ದು ವೆಂಕಟೇಶ್ ಅವರಿಗೆ ಮಸಾಜ್ ಮಾಡಿ ತನ್ನ ರೂಮಿಗೆ ಬರುವಾಗ ಲಕ್ಷ್ಮಿ ಅವರು ಕರೆದು, ಇದನ್ನು ಅರ್ಜುನ್ಗೆ ಕೊಡು, ಅವನು ಟೆರೆಸ್ ಮೇಲೆ ಇದ್ದಾನೆ ಎಂದು ಆರು ಕೈಗೆ ಕಾಫಿ ಕೊಟ್ಟಾಗ ಹ್ಞೂ ಎಂದು ಅದನ್ನು ಪಡೆದು ಟೆರೆಸ್ಗೆ ತೆರಳುವಳು. ಅರ್ಜುನ್ ಸ್ವಿಮ್ಮಿಂಗ್ ಮಾಡುತ್ತಿರುವಾಗ ಅಲ್ಲೇ ನಿಂತು, ಹೇಗಪ್ಪ ಕರೆಯೋದು, ಒಮ್ಮೆನೂ ನಾನಾಗಿ ಮಾತಾಡ್ಸೇ ಇಲ್ಲ, ಈಗ ನಾನಾಗೆ ಹೇಗೆ ಕರೆಯೋದು ಎಂದು ಯೋಚಿಸುತ್ತಾ ನಿಂತಿರುವಳು.
ಅರ್ಜುನ್ ಆರುಳನ್ನು ಕಂಡು ಅಲ್ಲಿದ್ದ ನೀರನ್ನು ಅವಳ ಮುಖಕ್ಕೆ ರಾಚಿದಾಗ ಗಾಬರಿಯಾಗಿ, ಯಾಕ್ರಿ ನೀರು ಹಾಕೋದು? ಆ ಹಾಗೆ ಕನಸು ಕಾಣ್ತಾ ನಿಂತಿದೀಯಲ್ಲ ಅದಕ್ಕೆ. ಏನು ಬಂದಿದ್ದು? ಈ ಕಾಫಿ ಕೊಡು ಅಂತ ಹೇಳಿದ್ರು, ಅದಕ್ಕೆ. ತಗೊಳ್ಳಿ ಕಾಫಿ. ಕಾಫಿ ಬಿಸಿ ಇದೆಯಾ ಅಂತಾನೆ ಅರ್ಜುನ್. ಹ್ಞೂ ಬಿಸಿನೇ ಇದೆ. ಸಕ್ಕರೆ ಹಾಕಿದೆಯಾ? ನಾ ಮಾಡಿಲ್ಲ, ನಿಮ್ಮ ಅಮ್ಮ ನನ್ನ ಕೈಯಲ್ಲಿ ಕೊಟ್ಟರು. ಹಾಕಿದಾರೋ ಇಲ್ವೋ ನನಗೆ ಗೊತ್ತಿಲ್ಲ, ಹಾಕಿರಬಹುದು, ಟೆಸ್ಟ್ ಮಾಡು ಅಂತಾನೆ ಅರ್ಜುನ್. ಹಾಕಿರುತ್ತೆ, ನೀವೇನು ಶುಗರ್ ಪೇಷೆಂಟಾ? ಅಲ್ವಲ್ಲ, ನಾ ಹಾಗೆಲ್ಲ ಕುಡಿಬಾರ್ದು, ತಗೊಳ್ಳಿ, ಮತ್ತೆ ಎಲ್ಲ ಆರೋಗುತ್ತೆ. ಹಾಗಲ್ಲ, ಕರೆಕ್ಟ್ ಹಾಕಿದಾರೋ ಇಲ್ಲೋ ಅಂತ. ಒಬ್ಬೊಬ್ಬರ ಟೇಸ್ಟ್ ಒಂದೊಂಥರ, ನಿಮಗೆ ಅಂತ ಮಾಡಿದ್ದು ಅಂದಮೇಲೆ ನಿಮಗೆ ಟೇಸ್ಟ್ ತಕ್ಕ ಹಾಗೆ ಮಾಡಿರ್ತಾರೆ, ಬೇಗ ತಗೊಳ್ಳಿ, ನೀ ಟೇಸ್ಟ್ ಮಾಡು ನೋಡೋಣ ಅಂತಾನೆ ಅರ್ಜುನ್. ಹ್ಞೂ ಎಂದು ಅಷ್ಟು ಕಾಫಿ ಎಲ್ಲ ಕುಡಿದು ಖಾಲಿ ಕಪ್ಪನ್ನು ಅರ್ಜುನ್ ಮುಂದೆ ಹಿಡಿದಾಗ ಅದರಲ್ಲಿ ಕಾಫಿ ಇದೆ ಎಂದು ಪಡೆದು ನೋಡಿದಾಗ ಅದರಲ್ಲಿ ಇಲ್ಲದ್ದು ಕಂಡು, ನಿನ್ನ ನನಗೆ ಅಂತ ತಂದು ಎಲ್ಲ ನೀನೇ ಕುಡ್ಬಿಟ್ಯಾ? ಅದಕ್ಕೆ ಆರು ನಗುತ್ತಾ, ಹ್ಞೂ ಫೂಲ್ ಆದ್ರ ಸ್ವಿಮ್ಮಿಂಗ್ ಪೂಲಲ್ಲಿ ಏಪ್ರಿಲ್ ಫೂಲ್ ಎಂದು ಜೋರಾಗಿ ನಗುವಳು. ನಿನ್ನ ಮಾಡ್ತೀನಿ ತಡಿ ಎಂದು ಅವಳ ಕಾಲು ಹಿಡಿದು ತಿರುಗಿಸಿದಾಗ ಅವಳು ನೀರಿನಲ್ಲಿ ಬೀಳುವಳು. ಅವಳನ್ನು ಹಿಡಿಯುವನು. ಆ ಕ್ಷಣ ಏನಾಗುತ್ತಿದೆ ಎಂದು ಗಾಬರಿಯಾಗಿ ಕಣ್ಣು ಮುಚ್ಚಿದಳು ಆರು. ನಂತರ ಅರ್ಜುನ್ ತೋಳಲ್ಲಿ ಇದ್ದದ್ದು ಅರಿವಾಗಿ ಕಣ್ಣು ಬಿಟ್ಟಾಗ ಅರ್ಜುನ್ ಇವಳ ಮುಖ ನೋಡಿ, ಏನು ಗಾಬರಿಯಾಗಿದೆಯಾ? ನೀರಲ್ಲಿ ಬಿದ್ದಿಲ್ಲ. ಹ್ಞೂ ನನ್ನ ಮೇಲೆ ಬಿಡಿ. ಹ್ಞೂ ಹ್ಞೂ ಇಲ್ಲೇ ಕೈ ಬಿಡ್ಲಾ? ಅಲುಗಾಡಿಸಿದಾಗ ಅಮ್ಮ ಬೇಡ ಎಂದು ಅವನ ಕುತ್ತಿಗೆಗೆ ಕೈ ಹಾಕಿ ಕಣ್ಣು ಮುಚ್ಚುವಳು ಆರು. ಆಗ ಅರ್ಜುನ್ ನಗುತ್ತಾ, ಇಲ್ಲೇ ಇಳಿಸ್ತೀನಿ. ಏ ಬೇಡ, ನನಗೆ ಈಜು ಬರೋದಿಲ್ಲ, ಮತ್ತೆ ನೀರು ಕಂಡ್ರೆ ಭಯ ಅಂತಾಳೆ ಆರು. ನನ್ನ ಮೇಲೆ ಬಿಡಿ ಪ್ಲೀಸ್. ಏನಾಗುತ್ತೆ, ನಾ ಇದೀನಲ್ಲ, ನಾನು ಸ್ವಿಮ್ಮಿಂಗ್ ಕಲಿಸ್ತೀನಿ ಅಂತಾನೆ ಅರ್ಜುನ್. ಹ್ಞೂ ಹ್ಞೂ ಏನು ಬೇಡ, ನನ್ನ ಮೇಲೆ ಬಿಡಿ ಬೇಗ. ಹಾಗಾದರೆ ನಾ ಹೇಳ್ದಾಗೆ ಕೇಳ್ತೀಯಾ? ಏನು ಏನು ಕೇಳಬೇಕು? ಈಗ ನೀ ಹ್ಞೂ ಅನ್ನು, ನಾ ಬೇಕಾದಾಗ ಕೇಳ್ತೀನಿ. ನೀವು ಏನೇನೋ ಕೇಳಿದ್ರೆ ಅದು ನನಗೆ ಕೊಡೋದಕ್ಕೆ ಆಗಬೇಕಲ್ಲ. ಮೊದಲು ಹೊರಗಡೆ ಇಳಿಸಿ, ತುಂಬ ಭಯ ಆಗ್ತಾ ಇದೆ. ಏನೇನೋ ಕೇಳಲ್ಲ, ನಿನ್ನ ಕಡೆ ಇರೋದನ್ನೇ ಕೇಳ್ತೀನಿ. ಪ್ಲೀಸ್ ರೀ, ಈಗ ನನ್ನ ದಡಕ್ಕೆ ಬಿಡಿ ಪ್ಲೀಸ್ ಎನ್ನುವಾಗ ಅರ್ಜುನ್ ಮತ್ತೆ ಕೈ ಅಲುಗಾಡಿಸಿದಾಗ ಅಮ್ಮ ಬೇಡ ಬೇಡ, ನೀವು ಹೇಳ್ದಾಗೆ ಕೇಳ್ತೀನಿ, ಮೊದಲು ನನ್ನ ಮೇಲೆ ಬಿಡಿ. ಅರ್ಜುನ್ ನಗುತ್ತಾ ಸರಿ ಎಂದು ಹೊರಗಡೆ ಬಿಟ್ಟಾಗ ಒಂದೇ ಉಸಿರು ಬಿಟ್ಟು ಅಲ್ಲಿಂದ ಓಡುವಳು. ಏ ನನಗೆ ಕಾಫಿ ತಗೊಂಡು ಬಾ. ಹ್ಞೂ ಹ್ಞೂ ಇಲ್ಲ, ನೀವೇ ಬಂದು ಅಲ್ಲೇ ಕುಡಿರಿ ಎಂದು ಕಾಫಿ ಕಪ್ ತೆಗೆದುಕೊಂಡು ಕೆಳಗೆ ಬರುವಾಗ ಲಕ್ಷ್ಮಿ ಭೇಟಿಯಾಗಿ, ಕಾಫಿ ಕುಡಿದ್ನಾ? ಇಲ್ಲ ಆಂಟಿ, ಸಕ್ಕರೆ ಸರಿ ಇಲ್ಲ ಅಂದರು ತಡವರಿಸುತ್ತಾ ಹೇಳಿದಾಗ, ಹೌದಾ, ಅಲ್ಲಿ ಮನೆ ಕೆಲಸದ ಹೆಂಗಸು ಹತ್ರ ಹೇಳಿ ಇನ್ನೊಂದು ಕಪ್ ಮಾಡಿಸ್ಕೊಂಡು ಹೋಗು ಅಂತಾರೆ ಲಕ್ಷ್ಮಿ ಅವರು. ಹ್ಞೂ ಆಂಟಿ. ಅಷ್ಟರಲ್ಲಿ ಅಲ್ಲಿಗೆ ಗೀತಾ ಬಂದು, ಅದಕ್ಕೆ ನೀವು ಸ್ನಾನ ಮಾಡಿ, ನಾ ಕಾಫಿ ಕೊಡ್ತೀನಿ ಇವರ ಮುದ್ದಿನ ಮಗನಿಗೆ. ಲಕ್ಷ್ಮಿ ಮುಖ ನೋಡಿ ಸರಿನಾ ಅಂದಾಗ ಆರು ಅಲ್ಲಿಂದ ರೂಮಿಗೆ ಬರುವಳು. ಆಗ ಲಕ್ಷ್ಮಿ ಅವರು, ಏನು ಗೀತಾ, ನೀನು ಅವರಿಬ್ಬರನ್ನ ಒಂದು ಮಾಡಬೇಕು ಅಂತ ಆದರೆ ಒಂದಾಗ್ತಾರೆ. ಟೈಮ್ ಸ್ವಲ್ಪ ಹಿಡಿಯುತ್ತೆ. ಅದಕ್ಕೆ ಮಾತು ಕೇಳಲಿಲ್ವಾ ನೀನು? ನಿನ್ನ ಮಗ ಏನೋ ಕೀಟ್ಲೆ ಮಾಡಿದ್ದಾನೆ ಇರಬೇಕು, ಯಾಕೋ ತಡವರಿಸಿದ್ಲು. ಅಷ್ಟರಲ್ಲಿ ಅಲ್ಲಿಗೆ ಅರ್ಜುನ್ ಬಂದಾಗ, ಏನು ಪಾಪು ಕಾಫಿ ಕುಡಿಲಿಲ್ವಾ? ನಿನ್ನ ಸೊಸೆ ತಾನೇ ಕುಡಿದ್ಲು, ಅದು ಹೇಗೆ ಟೇಸ್ಟ್ ಮಾಡು, ಸಕ್ಕರೆ ಸರಿ ಇದೆಯೋ ಇಲ್ಲೋ ಅಂತ ಹೇಳಿದ್ದಕ್ಕೆ ಎಲ್ಲ ಕುಡಿದು ಖಾಲಿ ಕಪ್ ಕೊಟ್ಲು. ಅದಕ್ಕೆ ಗೀತಾ, ಆಗ ನೀ ಏನು ಮಾಡಿದೆ ಅಂದ್ಲು. ಅದಕ್ಕೆ ನಿಮ್ಮ ಅತ್ತಿಗೆನ ಸ್ವಲ್ಪ ಕಾಡ್ಸಿದೆ ಅಷ್ಟೇ ಎಂದು ನಗುತ್ತಾ ಕಾಫಿ ಕುಡಿಯುವನು. ನಂತರ ಅರ್ಜುನ್ ಅಲ್ಲಿಂದ ರೂಮಿಗೆ ಬಂದಾಗ ಆರು ಆಗ ತಾನೇ ತಲೆ ಸ್ನಾನ ಮಾಡಿ ಕನ್ನಡಿ ಮುಂದೆ ಕುಳಿತು ಕುಂಕುಮ ಹಚ್ಚಿಕೊಳ್ಳುವಾಗ ಅವಳ ಹಿಂದೆ ನಿಂತು ಲುಕಿಂಗ್ ಗಾರ್ಜಿಯಸ್ ಎಂದು ಅವಳನ್ನು ತನ್ನ ಕಡೆ ತಿರುಗಿಸಿಕೊಂಡು, ಆರು ಒಂದು ಕಿಸ್ ಕೊಡ್ಲಾ? ಬೇಡ ಈಗ ಬಿಡಿನಾ, ಇನ್ನೂ ಟಿಫನ್ ಮಾಡಿಲ್ಲ, ನಾನೇ ಟಿಫನ್ ಕೊಡ್ತೀನಿ. ಇವತ್ತು ನೀವು ಟಿಫನ್ ಮಾಡಿದ್ರಾ? ಯಾವಾಗಲೂ ನನ್ನ ಹತ್ತಿರ ಇರುತ್ತೆ, ಈಗ ಕೊಡ್ಲಾ? ಎಂಥ ಟಿಫನ್ ಅದು, ಯಾವಾಗಲೂ ನಿಮ್ಮ ಹತ್ರ ಇರುವಂತಹದ್ದು, ಈಗ ಕೊಡ್ಲಾ ಹೇಳು. ಆರು ವಿಚಾರ ಮಾಡುತ್ತಾ ನಿಂತಾಗ ಅವಳನ್ನು ಎತ್ತಿಕೊಂಡು ಬೆಡ್ ಮೇಲೆ ಮಲಗಿಸಿ ಹಣೆಗೆ ಮುತ್ತಿಟ್ಟು, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಈಗ ಕೊಡ್ತೀನಿ ನೋಡು ಎಂದು ಅವಳ ಕೆನ್ನೆಗೆ, ಹಣೆಗೆ, ಕಣ್ಣಿಗೆ ಮುತ್ತಿಟ್ಟು ಅವಳ ಮುಖ ನೋಡಿದಾಗ ಕಣ್ಣು ಮುಚ್ಚಿದ್ದು ಕಂಡು ಆರು ಇಲ್ಲಿ ಕೊಡ್ಲಾ ಎಂದು ತುಟಿಯನ್ನು ಸವರಿದಾಗ ಅವಳ ದೇಹ ಕಂಪಿಸಿದಾಗ ಅವಳನ್ನು ತಬ್ಬಿಕೊಂಡು I love you ಆರು ಎಂದು ಹೇಳುವನು. ಅವಳು ತಬ್ಬಿಕೊಂಡಾಗ ಅರ್ಜುನ್ ಖುಷಿಪಟ್ಟು ಮತ್ತೊಮ್ಮೆ ಅವಳ ಕೆನ್ನೆಗೆ ಮುತ್ತಿಟ್ಟು, ನೀ ಟಿಫನ್ ಮಾಡು, ಸಾಯಂಕಾಲ ನನ್ನ ಫ್ರೆಂಡ್ ಪಾರ್ಟಿಗೆ ಕರೆದಿದ್ದಾನೆ, ಹೋಗೋಣ. ಆರು ಸುಮ್ಮನೆ ಇರುವುದು ನಿಂಗೆ ಇಷ್ಟ ಆದರೆ ಮಾತ್ರ ಅಷ್ಟೇ ಹೋಗೋಣ, ಬಲವಂತ ಏನಿಲ್ಲ. ಅದಕ್ಕೆ ಆರು ತೊದಲಿಸುತ್ತಾ, ಅದು ಅದು ನಾನು ಸಾಯಂಕಾಲ ರಘು ಭೇಟಿಯಾಗಬೇಕು, ಆ ಒಂದು ರಿಸೆಪ್ಷನ್ ಇದೆ, ಅಜಯ್ ಮತ್ತೆ ಅತ್ತೆ ಒಪ್ಪಿ ರಿಸೆಪ್ಷನ್ ಇಟ್ಟಿದ್ದಾರೆ, ಅಲ್ಲಿಗೆ ಹೋಗಬೇಕು ಅಂತ ರಾಗ ಎಳಿತಾಳೆ. ಅದಕ್ಕೆ ಅರ್ಜುನ್, ಅವನ ಜೊತೆ ಏನು ಅಷ್ಟೊಂದು ಮಾತು? ಕೋಪದಿಂದ ಆರು ಅರ್ಜುನ್ ಮುಖ ನೋಡಿದಾಗ, ಹಲೋ, ನಿನ್ನ ನೋಟ ಅರ್ಥ ಆಗುತ್ತೆ, ನಿನ್ನ ಮೇಲೆ ಸಂಶಯ ಇಲ್ಲ, ಆದರೂ ಅವನ ಜೊತೆ ಜಾಸ್ತಿ ಮಾತಾಡ್ತೀಯಲ್ಲ ಯಾವಾಗಲೂ, ಅದಕ್ಕೆ ಕೇಳಿದೆ. ಈ ಕತೆ ಮುಂದುವರಿಯುವುದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ. ನಿಜವಾಗ್ಲೂ ನಿಮಗೆ ಕತೆ ಇಷ್ಟ ಆಗ್ತಿದೆ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮೆಲ್ಲರ ಅಭಿಪ್ರಾಯ ನನಗೆ ತುಂಬ ಖುಷಿ ಕೊಡುತ್ತದೆ. ಮುಂದಿನ ಕತೆ ಹಾಕಲು ನನಗೆ ಅದೇ ಸ್ಫೂರ್ತಿಯಾಗುತ್ತದೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.